ಈ ಗೌರಿ ಹತ್ರ ಹೆಂಗಾರು ಮಾಡಿ ಮೊದಲು ಕೀ ಇಸ್ಕೊಂಬಿಟ್ಟು ಹೊರಗೆ ಹೋಗ್ಬಿಡ್ತೀನಿ. ಏನಾದರೂ ಐಡಿಯಾ ಮಾಡಬೇಕಲ್ಲ. ಹಾಂ, ಐಡಿಯಾ ಬಂತು. ಗೌರಿ, ಗೌರಿ! ಪುಣ್ಯ, ನಮ್ಮಮ್ಮನೂ ಇಲ್ಲ, ದುರ್ಗಿನಿಗ ಕಾಲೇಜ್ಗೆ ಹೋಗೋಳೆ. ನಮ್ಮ ಅಪ್ಪನೇನೋ ಹೊಲ್ದ ಕೆಲಸ ಐತೆ ಅಂದು ಹೆಂಗೋ ಹೋಗ್ಬಿಟ್ಟೈತೆ. ಹೆಂಗೋ ಗೌರಿನ ಮನೆ ಬಿಟ್ಟು ಹೋಗೋರೆ. ಹೆಂಗತ್ಲಾಗೆ ಹೆಂಗ ಪುಸ್ಲ ಇಸ್ಕೊಂಡು ಇಸ್ಕೊಂಡು ಹೋಗೋದತ್ಲಾಗೆ.
ಏನ್ ಮಾಮ?
ಗೌರಿ, ಅದು ಒಂಚೂರು ರೂಮ್ ಬಾಗಿಲು ತೆಗಿತೀಯಾ?
ಆ, ಯಾಕೆ?
ಏ, ಏನಿಲ್ಲ, ಇದು ಮೊಬೈಲ್ನಾಗ ಯಾಕೆ ನೆಟ್ವರ್ಕ್ ಸಿಗ್ತಿಲ್ಲ ಕಣೆ ಗೌರಿ. ಅದೇ ನಾನು ಬುಕ್ ಮಾಡೋಣ, ನಿಂಗೆ ಎಲ್ಲ ಸೀರೆ ಒಡವೆ ಎಲ್ಲ ಬುಕ್ ಮಾಡೋಣ ಅಂತ ನೋಡ್ತಿದ್ದೀನಿ, ಯಾಕೋ ನೆಟ್ವರ್ಕ್ ಸಿಗ್ತಿಲ್ಲ ಕಣೆ ಗೌರಿ ರೂಮ್ನಾಗೆ. ಅದಕ್ಕೆ ಹೊರಗೆ ಹೋದ್ರೆ ನೆಟ್ವರ್ಕ್ ಸಿಗ್ತತೇನೋ ಅಂತಂತಂದು.
ಅಯ್ಯೋ ಮಾಮ, ಅತ್ತೆ ತೆಗಿಬೇಡ, ಏನ್ ಮಾಡಿದ್ರು ಅವ್ನು ಏನ್ ಹೇಳಿದ್ರು ಕದ ತೆಗಿಬೇಡ ನೀನು, ಅವ್ನು ಒಳಗೆ ಇರ್ಲಿ ಅಂತಂದು ಹೇಳಿದೆ. ಅವ್ನು ಏನ್ ಕೇಳಿದ್ರು ರೂಮ್ ಒಳಗೆ ಕೊಡು, ನೀನ್ ತೆಗಿಬೇಡ ಕದಯ ಅಂತಂದು ಹೇಳಿದ್ದೆ. ಅಲ್ಲ ಮಾಮ, ಅತ್ತೆ ಹೇಳಿದ್ದು, ನಾನು ತೆಗಿಯೋದಿಲ್ಲಪ್ಪ.
ಏ, ನೆಟ್ವರ್ಕ್ ಸಿಗ್ತಿಲ್ಲ ಹೋಗು, ನಾನೇನು ಮಾಡಲಿ? ನಾನು ಎಷ್ಟು ಒಳ್ಳೆ ಸೀರೆ ಆರಿಸಿದ್ದೆ ಗೌರಿ, ನೀನು ನೋಡಿರಿ ಇದು ಮಾಡ್ತೀಯಲ್ಲೇ. ಒಂಚೂರ ಹಿಂಗೆ ಕರೆ ತೆಗಿ, ಒಂಚೂರು ಚೂರು ಹಿಂಗೆ ತೆಗೆದ್ಬಿಡು. ಹಾಂ, ಹಿಂಗೆ ಹೊರಗಡೆ ಹೋಗಿ ಒಂದು ಹೆಜ್ಜೆ ಕುಂತ್ಕೊಂಡಿದ್ರೆ ನೆಟ್ವರ್ಕ್ ಸಿಗ್ತತೆ. ಅದು ಬುಕ್ ಮಾಡಿದ ತಕ್ಷಣ ನಾನು ಮತ್ತೆ ರೂಮ್ನಾಗ ಬರ್ತೀನಿ. ನೀನು ಅಮ್ಮಂಗೆ ಹೇಳಕ್ಕೆ ಹೋಗ್ಬೇಡ ಕರೆ ತೆಗ್ದಿದ್ದೀನಿ ಅಂತಂತಂದು, ಗೊತ್ತಾಯ್ತಾ?
ಇಲ್ಲಪ್ಪ, ನಂಗೆ ಭಯ ಆಗ್ತತೆ. ಆಮೇಲೆ ಏನಿಲ್ಲ, ಅತ್ತೆ ಮಾಮ ಇಬ್ರು ಸೇರ್ಕೊಂಡು ನಾನು ಏನಿಲ್ಲ ನನ್ನ.
ನೀನು ಹೇಳಿರೋ ತಾನೇ ಅವ್ರು ನೀನು ಬೈಯೋದು. ನೀನು ಹೇಳಕ್ಕೆ ಹೋಗ್ಬೇಡ ಕರೆ ತೆಗ್ದಿದ್ದೀನಿ ಅಂತಂತಂದು. ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಅಷ್ಟೇನೆ.
ಇಲ್ಲಪ್ಪ, ನಂಗೆ ಯಾಕೋ ಭಯವಾಯ್ತೈತೆ.
ಪ್ಲೀಸ್ ಪ್ಲೀಸ್ ಕಣೆ ಗೌರಿ, ಇಷ್ಟು ಮಾಡಲ್ವಾ ಮಾಮಂಗೆ?
ಆಸೆ ಮೋಸ ಮಾಡಬಾರ್ದು. ಆಮೇಲೆ ನೀನು ಹಿಂಗೋಗಿ ಮತ್ತೆ ನೀನು ವಾಪಸ್ ಬರ್ಬೇಕು, ಮತ್ತೆ ನೀನು ಹಂಗೆಲ್ಲ ಹೋಗಂಗಿಲ್ಲ, ಹೇಳಿದೀನಿ ನೋಡು ಆಮೇಲೆ.
ಏ ಹ್ಞೂ ಹ್ಞೂ, ಹ್ಞೂ. ಬೀಗ ಎಲ್ಲೂ ಹುಡ್ಕಕ್ ಹೋಗ್ಬೇಡ ಗೌರಿ. ಹಿಂಗೆ ಹೋಗಿ ಅಲ್ಲಿ ಅಮ್ಮಂದು ಹಾಸಿಗೆ ಇರ್ತದಲ್ಲ, ಅಲ್ಲಿ ಹಾಸಿಗೆಗೆ ದಿಂಬಡಿಗೆ ಇಕ್ಕಿರ್ತಾಳ ಅಮ್ಮ, ಎಲ್ಲೂ ಇಕ್ಕಲ್ಲ. ಹಿಂಗೋಗಿ ಬೀಗ ತಗೊಂಬರಮ್ಮ ಹೋಗಿ.
ಹ್ಮ್, ಸರಿ, ತಗೊಂಬರ್ತೀನಿ ಹೇಳು.
ಅಪ್ಪ, ಹೆಂಗೋ ಅತ್ಲಾಗೆ ಪುಸ್ಲೇಸಿ ಇವಳನ್ನ ಕಳ್ಸಿದ್ದಾಯ್ತತ್ಲಾಗೆ, ಹೆಂಗೋ ತಂದ್ರೆ ಸಾಕತ್ಲಾಗೆ. ತಂದೆನೆ ಗೌರಿ?
ತಂದೆ ತಂದೆ, ಇರು ಇರು, ಹುಡುಕ್ತಿದ್ದೀನಿ ಮಾಮ.
ಹ್ಞೂ, ಬೇಗ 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 ತಾಂಬ.
ಅವಸರ ಮಾಡ್ಬೇಡ, ಇರು ಮಾಮ. ಹುಡ್ಕೋದ್ ಬೇಡ್ವಾ? ಓ, ಇವತ್ತು ಎಲ್ಲಿ ಕೆದಲಪ್ಪ? ಏ, ಎಲ್ಲ ದಿಮ್ನು ಹುಡ್ಕಿದ್ರು ಸಿಗ್ತಾನೆ ಇಲ್ಲ. ಓ, ಇಲ್ಲೈತಿ ಇಲ್ಲೈತಿ ಇಲ್ಲೈತಿ.
ಸಿಗ್ತೇನೆ?
ಓ, ಸಿಕ್ತು ಸಿಕ್ತು, ತಂದೆ ತಂದೆ.
ತೆಗಿ ಕಥೆಯ.
ಹ್ಞೂ.
ಅಪ್ಪ, ತೆಗೆದ್ಲು.
ಮಾಮ, ಎಲ್ಲಿ ಎಂತದ್ ಬುಕ್ ಮಾಡಿದ್ಯಾ, ತೋರ್ಸು.
ಏ, ಮೊಬೈಲು ಒಂಚೂರ ಯಾಕ ಆಪದಂಗೆ ಐತೆ ಕಣೆ ಗೌರಿ. ಹಾಂ, ಆಪದಂಗೆ ಐತೆ, ಕುಂತ್ಕೊಂಡಿರಿ ಇಲ್ಲೇ. ಹಾಂ, ಬರ್ತೀನಿ ನಾನು ಹೋಗಿ. ಹಾಂ.
ಏ, ಇಲ್ಲ ಇಲ್ಲ ಇಲ್ಲ, ನಾನು ಬರ್ತೀನಿ ನಿನ್ ಜೊತೆಗೆ.
ನಾನು ಹೇಳೋದು ಕೇಳು ಗೌರಿ, ನಾನು ಒಂದು ಹೆಜ್ಜೆ ಬಿಸಿಲು ಕೂತ್ಕೊಂತೀನಿ. ನಿನ್ನೆಯಿಂದ ರೂಮಾಗೆ ಇದ್ದೀನಲ್ಲ, ಮನೆಗೆ ಇದ್ದೀನಿ, ಅದಕ್ಕೆ ಒಂದು ಹೆಜ್ಜೆ ಬಿಸಿಲಿಗೆ ಹೊರ ಕೂತ್ಕೊಂತೀನಿ. ನೀನು ಬಿಸಿಲಿಗೆ ಬರಬೇಡ, ಮತ್ತೆ 15 ದಿನ ನಮ್ಮ ಮದುವೆ ಅಂತ ಹೇಳಿದರೆ ನೀನು ಬಿಸಿಲಿಗೆ ಮನೆ ಕೊರಗಾಗ್ಬಿಡ್ತೀಯಾ. ಕೊರಗದ್ರೆ ನೋಡೋಕೆ ಚೆನ್ನಾಗಿರಲ್ಲ ಗೌರಿ. ಅದಕ್ಕೆ ನೀಲೇ ಕೂತ್ಕೊಂಡಿರು, ನಾನು ಹಿಂಗೆ ಹೋಗಿ ಹಂಗೆ ಬರ್ತೀನಿ. ಹಾಂ, ಸರಿನಾ? ಅಮ್ಮ ಬಂದು ಕೇಳಿದ್ರೆ ಇಲ್ಲೇ ಹೊರಗೆ ಹೋಗಿದ್ದೆ ಅಂತಂದು ಹೇಳು ಸುಮ್ಮನೆ. ಹಾಂ, ಸರಿನಾ?
ಹ್ಞೂ, ಸರಿ ಸರಿ.
ಇಲ್ಲೇ ಕೂತ್ಕೊಂಡಿರು ಗೌರಿ. ಹಾಂ, ನಾ ಬಾಗಿಲು ಮುಂದೆ ಬಿಟ್ಕೊಂಡು ಹೋಗ್ತೀನಿ.
ಹ್ಞೂ ಮಾಮ, ಸರಿ. ಅಯ್ಯ, ನಮ್ಮ ಮಾಮಗೆ ನನ್ನ ಕಂಡ್ರೆ ಎಷ್ಟು ಇಷ್ಟ ಅಲ್ಲ?
ಮಾಮ, ಮಾಮ, ಯಾಕೆ ಅದಾಕಿದ್ಯಾ? ಯಾಕೆ ಅದಾಕಿದ್ಯಾ?
ರೂಮ್ನ ಬಿದ್ದರೆ ನಿಮ್ಮ ಅಜ್ಜಿ. ಅಲ್ಲ ಕಣೆ, ನಾನು ಇನ್ನೂ ಮದುವೆ ಬೇಕಾ? ಅಲ್ಲ, ನನ್ನ ಪಾರಿಗೆ ನನಗೆ ಮೋಸ ಮಾಡ್ಬಿಟ್ಟು ಈ ನದಿ ದಿನಕ್ಕೆ ನೀನು, ನಿಮ್ಮಪ್ಪ, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಸೇರ್ಕೊಂಡು ನನ್ನನ್ನು ಬಲವಂತವಾಗಿ ಮದುವೆ ಮಾಡ್ತೀವಿ ಅಂತ ಹೇಳ್ತೀರಲ್ಲ ನೀವು. ಎಷ್ಟು ಮಟ್ಟಿಗೆ ಇದ್ರೆ ನಿಮಗೊಬ್ಬರಿಗೇನೆ ಪ್ಲಾನ್ ಮಾಡ್ಕೊಂಡು ಹೊರಗೆ ಹೋಗಿ ಬರೋದು, ನನಗೂ ಬರುತ್ತೆ ಪ್ಲಾನ್ ಮಾಡ್ಕೊಂಡು ಹೊರಗೆ ಹೋಗೋಕೆ. ಬಿದ್ರು ರೂಮಲ್ಲಿ ನಿಮ್ಮ ಮತ್ತೆ ಬಂದು ಹೇಳಿದ್ರೆ ಹೇಳು ಮಾವನ ಕೂಡಕೋದ ಅಂತಂತಂದು. ಸರಿನಾ? ಬಾಯ್ ಗೌರಿ, ನಾನು ಹೋಗ್ತಾ ಇದ್ದೀನಿ. ನನ್ನ ಪಾರಿ ಮದುವೆ ಆಗ್ಬಿಟ್ಟೆ ನಿಮ್ಮ ಮನೆ ವಾಪಸ್ ಬರೋದು, ಗೊತ್ತಾಯ್ತಾ?
ಮಾಮ, ಮಾಮ, ಏನ್ ಹೇಳ್ತಿದ್ಯಾ ನೀನು? ಮಾಮ! ಅಯ್ಯೋ ದೇವ್ರೆ, ಹೋಗಿ ಬಿಟ್ಟ ಅಂತ ಅನ್ಸುತ್ತೆ ಇವನು. ನಾನೆಂತ ಕೆಲಸ ಮಾಡಿದಪ್ಪ? ಇವತ್ತೆ ಹೇಳೇ ಹೋತು. ಅವ್ನು ಏನಂತ ಹೇಳ್ದೆ, ಏನ್ ಪುಸ್ಲಿಸಿದ್ರು, ಅವ್ನು ಏನ್ ಹೇಳಿದ್ರು, ನೀನು ಹೋಗ್ಬಿಟ್ಟು ರೂಮ್ ಬೀಗ ತೆಗಿಬೇಡ ಕಣೆ ಅಂತಂತಂದು ನಾನು ಹೋಗಿ ಅವ್ನ ಮಾತು ನಂಬ್ಕೊಂಡು ರೂಮ್ ತೆಗೆದಕ್ಕೆ ನನ್ನೇ ಕೂಡಕ್ ಹೋಗ್ಬಿಟ್ಟಲ್ಲಪ್ಪ. ಈ ದುರ್ಗಿ ಬೇರೆ ಮನೆಗಿಲ್ಲ. ಈ ಅಪ್ಪ ಏನ್ ನೋಡಿದ್ರೆ ಅವ್ರು ಯಾರನ್ನೋ ಮಾತಾಡ್ಸ್ಕೊಂಬರ್ತೀನಿ ಅಂತಂದು ಅಲ್ಲಿ ಹೋತು. ಏನ್ ಮಾಡೋದು? ಏನೋ ಮನೆ ಕೆಲಸ ಇದ್ದಾರೋ ಏನೋ, ಯಾರಾದ್ರು ಕರಿತೀನಿ ತಡಿ. ಕೆಂಪಕ್ಕ, ಕೆಂಪಕ್ಕ, ಲೋ ಕೆಂಪಕ್ಕ! ಅತ್ಲಾಗೆ ಯಾರು ಮಾತಾಡಂಗಿಲ್ಲಲ್ಲ, ಏನ್ ಮಾಡೋದು, ಏನ್ ಮಾಡೋದು? ಅತ್ತೆ ಬಂದು ನನಗೆ ಸಾಯಿಸ್ಬಿಡ್ತಾಳೆ ಈಗ.
ಅಪ್ಪ, ಓಡೋಗ್ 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 ಬರೋದಿಗೆ ಸಾಕದಂಗಾಯ್ತು. ಪಾರಿ, ಪಾರಿ.
ರವಿ, ಬಂದ್ಬಿಟ್ಯಾ? ಅಪ್ಪ, ಜೀವ ಹೋಗಿ ಜೀವ ವಾಪಸ್ ಬಂದಾಗ ಆಗ್ಬಿಡ್ತು ನಂಗಂತೂ. ಭಯ ಬರ್ಬಿಟ್ಟಿತ್ತು ನಿಮ್ಮ ಮನೆ ಕೂಡಕಿದ್ರೆ ಅಂತ ತಂದಾಗಿಂದ. ಹೆಂಗ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಅಯ್ಯೋ, ಅದೊಂದು ದೊಡ್ಡ ಕತೆ, ಏನಂತ ಹೇಳ್ತೀಯ?
ಏನಾಯ್ತು? ಏನ್ ಹೇಳ್ಬಿಟ್ಟು ಬಂದೆ ಮತ್ತೆ ಮನೇಲಿ? ಮತ್ತೆ ಎಲ್ಲರೂ ಇದ್ರಲ್ಲ ರವಿ ನಿಮ್ಮ ಮನೇಲಿ, ಹೆಂಗ್ ತಪ್ಪಿಸ್ಕೊಂಡ್ ಬಂದೆ?
ಅದು ಏನಂತ ಗೊತ್ತೇನೆ ಪರಿ, ಮನೆಗೆ ಯಾರು ಇರಲಿಲ್ಲ, ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗಿದ್ರಾ. ಇವಳು ಗೌರಿನೊಬ್ಳನ್ನೇ ಮನೆ ಬಿಟ್ಟು ಹೋಗಿದ್ರು ನಾನು ನೋಡ್ಕೊಳಕ್ಕೆ ಅಂತಂದು. ನಾನು ಅದಕ್ಕೆ ಸುಮ್ಮನೆ ಅದು ಇದು ಬುಕ್ ಮಾಡ್ತೀನಿ, ನಿನಗೆ ಇಲ್ಲಿ ನೆಟ್ವರ್ಕ್ ಸಿಗ್ತಿಲ್ಲ ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು ಅವಳು ರೂಮ್ ತೆಗಿ ಕರ ತೆಗೆ ಮಾಡ್ಬಿಟ್ಟೆ. ಕರ ತೆಗೆದು ಒಳಬಿಟ್ಟು ಬಂದ್ಬಿಟ್ಲು. ನಾನು ಸುಮ್ಮನೆ ಕರ ಮುಂದೆ ಬಿಟ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನೇ ಕೂಡ ಬಂದ್ಬಿಟ್ಟಿದ್ದೀನಿ. ಅವಳೇ ಬಡ್ಕತವಳೆ ರೂಮ್ ಒಳಗಿಂದ.
ಹೌದಾ, ಹಂಗ್ ಮಾಡ್ದ್ಯಾ?
ಮತ್ತೆ ಸರಿ, ದೀರು ಫೋನ್ ಮಾಡಿದ್ನಾ?
ಹ್ಞೂ, ಬೆಳಿಗ್ಗೆ ಮಾಡಿತ್ತು ದೀರೋಣ. ಏನಮ್ಮ ಮತ್ತೆ ಅವ್ನಿಗೆ ಫೋನ್ ಮಾಡ್ತಿದ್ದೀನಿ, ಹೋಗ್ತಾನೆ ಇಲ್ಲ ಅಂತಂತಂತು.
ಹ್ಞೂ ಕಣೆ, ಯಾಕೆ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ ಅಲ್ಲಿ. ನಿನ್ನೆ ಫೋನ್ ಮಾಡಿಟ್ನಾ, ಆಮೇಲೆ ನಮ್ಮಮ್ಮ ಫೋನ್ ಇಸ್ಕಂತು. ಆಮೇಲೆ ಹೆಂಗ ಮಾಡಿ ಮಾತಾಡೋದು ಇಸ್ಕೊಂಡು ಮಾಡಿದೆ, ಅವನಿಗೆ ಮಾತಾಡಿದೆ. ಆಮೇಲೆ ಮತ್ತೆ ಮಾಡ್ತೀನಿ, ಯಾಕೆ ನೆಟ್ವರ್ಕೇ ಹೋಗ್ಲಿಲ್ಲ ನನಗೆ. ಥೋ, ಅದೊಂದರ್ಧ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಅತ್ಲಾಗ ಏನು ಮಾಡ್ದಪ್ಪ ಅಂತಂದು ಯಾರು ಸುದ್ದಿ ಮುಡ್ಸೋಣ, ನಿನಗೆ ಮೂರು ಸುದ್ದಿ ಮುಡ್ಸೋಕ್ಕೂ ಆಗ್ತಿಲ್ಲ, ಅವ್ನಿಗೆ ಮಾಡೋಕ್ಕೂ ಆಗ್ತಿಲ್ಲ, ಫೋನ್ ಬೇರೆ ಕೈ ಕೊಡ್ತು. ಥೋ, ತಲೆ ಕೆಟ್ಟೋಗ್ಬಿಟ್ಟಿತ್ತು ನನಗಂತೂ ಅತ್ಲಾಗೆ. ಈಗ ಆಮೇಲೆ ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡಿದೆ, ಇದು ಹಿಂಗೆ ಇದ್ರೆ ಆಗಲ್ಲ ಅಂತಂದು. ಆಮೇಲೆ ಹೆಂಗತ್ಲಾಗ ಈ ಪೆಂಗಿ ಇದ್ಲ ಮನೆಗೆ, ಈ ಪೆಂಗಿಗೆ ಹೇಳ್ಬಿಟ್ಟು ಅವಳನ್ನೇ ಕೂಡ ಕೊಟ್ಟು ಬಂದ್ಬಿಟ್ಟೆ ಅತ್ಲಾಗೆ.
ಒಳ್ಳೆ ಕೆಲಸ ಮಾಡಿದೆ. ಪಾಪ ಕೂಡಾಕ್ಬಿಟ್ಟು ಬರ್ಬೋದಾಗಿತ್ತು ಅವಳನ್ನ.
ಅಯ್ಯೋ, ಕೂಡಕ್ಲಿಲ್ಲದ್ರೆ ಆಮೇಲೆ ಏನಿಲ್ಲ, ನನ್ನೆಲ್ಲಿ ಬರಕ್ ಬಿಡ್ತಿದ್ಲು ಅವಳು, ಹಿಂದಿನ ದಿನ ಬಂದ್ಬಿಡ್ತಿದ್ಲು. ಅದಕ್ಕೆ ಈ ತಂಟೆ ಸವಾಸನೆ ಬೇಡ ಅಂತಂದು ಅವಳು ಕೂಡಾಕ್ಬಿಟ್ಟು ಓಡದೆ ಬಂದ್ಬಿಟ್ಟೆ ಮನೆಗೆ ಅತ್ಲಾಗೆ. ಕರ್ಕೊಂಡಿಗೆ ಹೋಗ್ಬಿಡ ನಿನ್ನ ಅತ್ಲಾಗೆ ಅಂತಂತಂದು. ಇಲ್ಲ ಅತ್ತೆ ಮಾವ ಪದಕ ರಂಗಣ್ಣ ಎಲ್ಲ ಯಾರು ಕಾಣ್ತಾನೆ ಇಲ್ಲ, ಎಲ್ಲ ಎಲ್ಲೋಗಿದ್ದಾರೆ?
ಅಮ್ಮ ಎಲ್ಲಿ ಹಿಂದೆ ಇತ್ಲಾಗೆ ಯಾವ್ದೋ ಪಾತ್ರೆ ಬೆಳತಿತ್ತು. ಅತ್ತಿಗೆ ಇಲ್ಲಿ ಯಾರೋ ಫ್ರೆಂಡ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತಂತಂದು ಅಲ್ಲೋತು. ಅಣ್ಣ ಏನೇ ಕೆಲ್ಸಕ್ಕೆ ಹೋಯ್ತಾನೆ, ಅಪ್ಪ ಏನೋ ಹೊಲ್ತಕ್ಕೆ ಹೋಯ್ತೀನಿ, ಬಂದಿಲ್ಲ. ಬರುತ್ತೇನೆ, ಈಟ ವಾಟ್ರ ಈಟ ವಾಟ್ರಕ ಬರ್ತತೆ.
ಕರೀಲ ಅತ್ತೆನ, ಆಶೀರ್ವಾದ ತಗೊಂಡು ಬೇಗ ಹೋಗ್ಬಿಡೋಣ. ನಾವು ಇನ್ನೂ ಇಲ್ಲೇ ಇದ್ದಷ್ಟು ಮತ್ತೆ ನಮ್ಮನೆಗೆ ವಿಷಯ ಗೊತ್ತಾಗ್ಬಿಟ್ರೆ ಭಾಳ ಕಷ್ಟ ಪಡುತ್ತೆ ಪಾರಿ, ಮತ್ತೆ ಬಂದು ನಡ್ಕೊಂಡು ಹೋಗ್ಬಿಡ್ತಾರೆ. ಇನ್ನು 15 ದಿನಕ್ಕೂ ಟೈಮ್ ಐತೆ ಅಂತಂದು ಪಂಚಾಯತರು ನಮಗೆ ಸಪೋರ್ಟ್ ಮಾಡಲ್ಲ ಆಮೇಲೆ. ಅದಕ್ಕೆ ಬಾ ಬೇಗ ಹೋಗ್ಬಿಡೋಣ.
ಸರಿ ಸರಿ, ಅಮ್ಮ ಕರಿತೀನಿ. ಅಮ್ಮ, ಅಮ್ಮಯ್ಯ, ಅಮ್ಮ, ಏನಪ್ಪ ರೀ? ಓ ರವಿ, ಯಾವ ಬಂದಪ್ಪ? ಈ ಪಾರಿ ಅದೇನೋ ನಿನ್ನ ಕೂಡಾಕಿದಾರೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ದಪ್ಪ, ಅದೇ ಹೆಂಗ ಬಂದ್ಬಿಟ್ಟು ಎತ್ಲಾಗೆ.
ಹ್ಞೂನತೆ, ಹೆಂಗೋತ್ತ ಬಂದೆ ತಪ್ಪಿಸ್ಕೊಂಡು. ಪಾರಿನ ಕರ್ಕೊಂಡು ಹೋಗೋಣ, ಮದುವೆ ಆಗ್ಬಿಟ್ಟು ಬಂದ್ಬಿಡೋಣ ಅಂತಂದು. ದೀರು ಅಲ್ಲಿ ದೇವಸ್ಥಾನ ಹತ್ರ ಕಾಯ್ತಿದ್ದಾನೆ. ಅದಕ್ಕೆ ನಾನು ಪಾರಿ ದೀರು ಮೂವರು ಹೋಗ್ಬಿಟ್ಟು ಹೆಂಗೋತ್ತ ಮದುವೆ ಬಂದ್ಬಿಡೋಣ ಅಂತಂತಂದು.
ಹೌದೇನಪ್ಪ? ಏ ಅಲ್ಲಪ್ಪ, ಇದು ಹೆಂಗ್ ಸರಿ ಹೋಗುತ್ತೆ ಅಂತಂತಂದು, ನಾವೆಲ್ಲ ದೊಡ್ಡದು ಇಟ್ಕೊಂಡು ಬರೀ ನೀನುವೇ ಮದುವೆ ಆಗೋದು ಇದು ಅಷ್ಟು ಇದೆಲ್ಲ ಅನ್ಸುತ್ತೆ ಕಣಪ್ಪ. ನಾವು ಬರ್ತೀವಿ, ನಾನು ನಿಮ್ಮ ಮಾವ ಇಬ್ರು ಬರ್ತೀವಿ ನಡಿ ಜೊತೆಗೆ, ಎಲ್ಲ ಸೇರ್ಕೆ ಮದುವೆ ಮಾಡ್ಕೊಂಡ್ ಬರೋದಂತೆ.
ಹ್ಞೂ ಸರ್ಕಣತೆ ಆತಕ ಓಸರು ಹೋಗಿ ಮಾಡ್ಕೊಂಬಂದ್ರ ಆತತ್ಲಾಗಿ.
ಅಲ್ಲಪ್ಪ, ಮತ್ತೆ ಹೊಸ ಬಟ್ಟೆ ಇಲ್ಲ ಏನಿಲ್ಲ, ಏನಪ್ಪ ಹಿಂಗೆ ಮಾಡೋದು ಅಂತಂತಂದ್ರೆ? ಆ.
ಅದೇ ಈಗ ಬಟ್ಟೆ ಅದು ಇದು ಅಂತಂದು ಕಾತ್ಕೊಂಡು ಕುತ್ಕೊಂಡ್ರೆ ಪರಿಸ್ಥಿತಿ ಸರಿ ಇಲ್ಲ ಈಗ. ಆ ಈಟ ಓಟಾಗ ನಮ್ಮ ಅಪ್ಪ ನಮ್ಮಮ್ಮ ಇಲ್ಲಿಗೆ ಬರ್ತಾರೆ, ಅಷ್ಟ್ರಲ್ಲಿ ನಾವೀಗ ಜಾಗ ಖಾಲಿ ಮಾಡಬೇಕು.
ಹ್ಞೂ, ಅದೇ ನಿಜ ಕಣಪ್ಪ.
ಆಮೇಲೆ ಕಾಣ್ತಾನೆ ಇಲ್ಲ, ಬೇಗ ಹೋಗೋಣಂತೆ.
ತೋ ಕೊಯ್ತಪ್ಪ, ಇನ್ನು ಬಂದ್ರು ನೋಡು. ಏ ಬರಟೆ ಆಗಿತ್ತೆ ಅಪ್ಪ, ಇನ್ನು ನೀರ ಒಟಕ ಬರ್ತದೆ ನೋಡೋಣಂತೆ. ಆಗಳಪ್ಪ, ನಿಮ್ಮ ಮಾಮಗೆ 100 ವರ್ಷ ಆಯಸ್ಸು, ನೀನ್ ಹಿಂದೆನೆ ಬಂದಿತ್ತು ತಲೆ.
ಏನಪ್ಪ ರವಿ, ಇನ್ನು 15 ದಿನ ಹೇಳೋರೆ ಪರಿಸ್ಥಿತಿ ಕಡೆಗೆ ಏನಪ್ಪ ಈಗಲೇ ಬಂದಿದೀಯಾ? ಹಾ, ಏನು ಸಮಾಚಾರ? ಹಾ, ಏನೆಲ್ಲ ಏನೋ ಮಾತಾಡ್ತಿದ್ದೀರಾ ಏನು?
ಸೊ ಮಾಮ, ಪರಿಸ್ಥಿತಿ ಸರಿ ಇಲ್ಲ, ಅದಕ್ಕೆ ಸುಮ್ಮನೆ ಅತ್ಲಾಗೆ ದೇವಸ್ಥಾನದ ಕರ್ಕೊಂಡು ಹೋಗ್ಬಿಟ್ಟು ನಾನು ಪಾರಿನ ಹತ್ರ ಮದುವೆ ಆಗ್ಬಿಡೋಣ ಅತ್ಲಾಗೆ ಅಂತಂತಂದು. ಅದೇ ನಮ್ಮ ಮಾವನ ಮಗಳೈತಲ್ಲ ಅವಳು ಗೌರಿ ಐತಲ್ಲ ಗೌರಿಯಾ, ಈ 15 ದಿನ ಸುಮ್ಮನೆ ಟೈಮ್ ತಗೊಂತಾರೆ ಅವರು ಕಳ್ಳಟಕ್ಕೆ. ಆಮೇಲೆ ಹೆಂಗ ಮಾಡ್ಬಿಟ್ಟು ನನ್ನ ಅವಳ ತಲೆ ಕಟ್ಟೋಣ ಅಂತಂತಂದು ಇದು ಮಾಡ್ತಿದ್ದಾರೆ, ಅದಕ್ಕಾಗಿಲೇ. ಹಾಂ, ಅದಕ್ಕೆ ಹೋಗ್ತೀವತ್ಲಾಗೆ ನಾನು ಪಾರಿ ಅಲ್ಲಿ ದೀವ್ ಹೆಂಗೋ ಕಾಯ್ತಾನ ಅಲ್ಲಿ ಊರವ್ರಿಗೆ ದೇವಸ್ಥಾನದ ಹತ್ರ, ನಾವು ಅಲ್ಲಿ ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟು ಬರ್ತೀವಿ.
ಓಯ್ ಅಲ್ಲಪ್ಪ, ಮನೆಗೆ ದೊಡ್ಡ ಮನುಷ್ಯ ಇಲ್ದೆ ಹಿರಿಯ ಮನುಷ್ಯ ಇಲ್ದೆ ನೀವೇ ಹೋಗಿ ಮದುವೆ ಆಗೋದು ಹೆಂಗಪ್ಪ ಅದು? ಹಾ, ಹೆಂಗ್ ಸರಿ ಹೋಗುತ್ತಪ್ಪ ಅದು?
ಓ ಅಜ, ನಿನಗೆ ಗೊತ್ತಾಗಲ್ಲ, ಸ್ವಲ್ಪ ಸುಮ್ಮನಿರು. ಹೇಳದ್ ಕೇಳು ಒಂಚೂರ, ಏನನ್ನ ಹೇಳಿರೇ.
ಏಯ್ ಅಲ್ಲಿ ಕಡೆ ಸಿಟಿ, ನಾವು ಇದ್ದ ಅದು ಹೆಂಗೆ ಹೋಗಿ ಅನಾಥ ದಿನ್ಸಿಗೆ ಹೆಂಗ್ ಮದುವೆ ಆಗ್ತಾರೆ ಅಂತ ನಾನು ಕೇಳ್ತಿರೋದು. ಏನೇ ಗೊತ್ತಾಗಲ್ಲೋ ಅಂತಂದು ಹೇಳ್ತಾಳೆ.
ಹಾ, ಹೇಳದ್ ಕೇಳಜ ಒಂಚೂರ, ಏನಾದ್ರು ಹೇಳ್ಬೇಕಾದ್ರೆ ಕೇಳೋದಿಲ್ಲ, ಕೇಳ ಇದೆ ಅಲ್ಲ ನಿನ್ಗಂತೂ. ನಡಿ, ಈಗ ಅವ್ರ ಮನೆಗೆ ಯಾರು ಬಂದು ಮಾಡಂಗಿಲ್ಲ. ಅದು ಅಲ್ಲದೆ ಅವರು ಬಾಳ್ ಬಾಳ ಬಾಳ್ ಬಾಳ ಅಂದ್ಕೊಂಡಿದ್ದಾರೆ, ಏನೇನೋ ಮಾಡ್ಬೇಕು ಅಂತಂತಂದು. ಈಗ ಯಾತ್ರದ್ದು ಬೇಡ, ಇವ್ರು ಸುಮ್ಮನೆ ಹೋಗಿ ಮದ್ವೆ ಆಗ್ಲಿ ಸುಮ್ಮನೆ ಅತ್ಲಾಗ ಹೋಗಿ ಅತ್ಲಾಗೆ. ಈಗ ಕರ್ಕೊಂಡೋಗಿ ಮದ್ವೆ ಆಗ್ತೀನಿ ಅಂತ ಹೇಳಿದ್ರೆ ಸುಮ್ಮನೆ ಹೋಗಿ ಮದ್ವೆ ಆಗ್ಲಿ ಸುಮ್ಮನೆ ಅತ್ಲಾಗೆ. ಅದಕ್ಕೆ ನಾವು ಹೋಗ ನಡಿ, ನಾನು ನೀನು ಹೋಗ್ಬಿಟ್ಟು ಮದುವೆ ಮಾಡಿಸ್ತಾ ಬಂದ್ಬಿಡೋಣ ಅತ್ಲಾಗೆ.
ಥೋ, ಊರ್ ಜನ ಏನಂತಾರೆ ನಮ್ಮನ್ನ, ಹೋಗ್ ಕದ್ದು ಮದುವೆ ಮಾಡ್ಕೊಂಡ್ ಬಂದ್ರು ಅಂತ ಅನ್ನಲ್ಲೇ.
ಅಯ್ಯ, ನೀನೊಳ್ಳೆ ಇದಕ್ಕೆ ಹೋದೆ ಅಲ್ಲ, ಏನಾರು ರವಿಗೆ ಮತ್ತೆ ಅವಳಿಗೆ ಕೊಟ್ಟು ಮದುವೆ ಮಾಡಿರ್ತದೆ, ಇದೇ ಊರ್ ಜನ ಬರ್ತಾರೆ ನಿನಗೆ ಹೇಳಕ್ಕೆ. ನಮ್ಮ ಮಕ್ಳ ಜೀವನ ನಮಗೆ ಮೇಲು, ಸುಮ್ಮನೆ ಹೋಗಜ, ಹೋಗ ನಡಿಯಜ, ಸುಮ್ಮನೆ ಹೋಗಿ ಮದುವೆ ಮಾಡ್ಕೊಂಬರೋಣ, ಮುಂದಿನ ಮುಂದಿನ ಕಾಕುತ್ತತ್ಲಾಗೆ.
ಅದೇ ಈಗ ಇನ್ನೊಂದು ಹೇಳ್ತೀನಿ, ಈಗ ಎಲ್ಲರೂ ಒತ್ತಡಿಂದ ಹೋಗೋದು ಬೇಡ. ಈಗ ನೀನು ಒಂಪಟ್ಟು, ನೀನು ಮಾಮ ಒಂಪಟ್ಟು ಬರ್ರಿ. ಹಾಂ, ಏನು ನಾನು ಒಂಪಟ್ಟು ಹೋಗ್ನಿ, ಪಾರಿ ನನ್ನ ಹಿಂದೆನೇ ಬರ್ತಾಳೆ. ಹಾಂ ಹಾಂ, ಎಲ್ಲಿಗ ನಾನು ಪಾರಿನ ಜೊತೆಗೆ ಹೋದ್ರೂ ಈಗ ಊರಿಗೆ ಜನ ಹೋಗಿ ಸ್ವಲ್ಪ ಪಿನ್ ಇಡೋರು ಭಾಳ ಜನ ಇದಾರೆ. ಹಾಂ, ಅದಕ್ಕಾಗಿಲೇ ನಾವು ಒಬ್ಬೊಬ್ರು ಒಬ್ಬೊಬ್ರು ಹೋಗ್ಬಿಡೋಣ. ಹಾಂ ಸರಿನಾ? ಎಲ್ಲ ಊರೊಳಗೆ ಅಲ್ಲಿ ಗಣೇಶನ ದೇವಸ್ಥಾನ ಐತಲ್ಲ ಅಲ್ಲಿ ಊರೊಳಗೆ ಎಲ್ಲ ಕಾಯ್ಕೊಂಡು ನಿಂತ್ಕೊಂಡಿರೋಣ. ಹೆಂಗೋ ದೀರಲ್ಲೇ ಅಲ್ಲದಾನೆ, ಅವನ್ನೆಲ್ಲ ರೆಡಿ ಮಾಡ್ತಿದ್ದಾನಲ್ಲ ಆಲಯ. ಹಾಂ ಸರಿನಾ?
ಹ್ಞೂ ಸರ್ಕಣಪ್ಪ ಅತ್ತಾಗ. ಸರಿ, ಮತ್ತೆ ನಾನು ಮತ್ತೆ ಮದುವೆಗೆ ಏನೇ ಬೇಕು ಒಂಚೂರ ಜೊತೆ ಮಾಡ್ಕೊಂತೀನಿ ಮತ್ತೆ ನಾನು ಈಗ ಹೋಗಿ.
ಹ್ಞೂನತೆ, ಜೊತೆ ಮಾಡ್ಕೊಳ್ರಿ, ಏನೇ ಬೇಕು ಅಂತಂತದ್ದು ಜೊತೆ ಮಾಡ್ಕೊಳ್ರಿ. ಸರಿ, ನಾನೀಗ ಹೋಗ್ತೀನಿ. ಮತ್ತೆ ನಾನು ಇಲ್ಲಿದ್ದೀನಿ ಅಂತಂದರೆ ಸುಮ್ಮನೆ ಅನುಮಾನ ಆಗುತ್ತೆ. ನಾನು ಹೋಗ್ತೀನಿ. ಹಾಂ, ಮತ್ತೆ ನಾವು ಅಪ್ಪ ಇಲ್ಲಿಗೆ ಬಂದರೆ ಕಷ್ಟ ಆಗುತ್ತೆ. ಹಾಂ.
ಹ್ಞೂ, ಸರಿ ಸರಿ, ಆಯ್ತು.
ಹಾಂ, ಸರಿ ಪಾರಿ. ಹಾಂ, ಹುಷಾರು ಬಾ ಮಾವ, ಅದೇ. ಹಾಂ, ಬರ್ರಿ ನೀವು. ಹಾಂ, ಈಗ ಹಾಂ ಸರಿ, ಓಕೆ ನಾನು.
ಹ್ಞೂ, ಸರ್ಕಣಪ್ಪ, ಆತು.
ಏ ಅಲ್ಲಿ ಕಣಿಸಿತಿ, ಇದೇನೋ ನಂಗೆ ಯಾಕೋ ಸರಿನೇ ಹೋಗ್ತಲ್ಲವ ಇದೇನ.
ಹಾಂ, ಮದುವೆ ಮಾಡಿದ್ರೆ ಎಲ್ಲ ಸರಿ ಹೋಗು, ಸುಮ್ ಕುತ್ಕೊಂಡು ನೀನೇ ಮಧ್ಯಕ್ಕೆ ಬಾಯಾಗ್ತಿರ್ಲಿ. ಬಾ, ಅಲ್ಲಿ ಏನೇನು ಬೇಕು ಅಂತಂದು ಒಂಚೂರು ಬರ್ಕೊಡ್ತೀನಿ. ಏನೇನು ಬೇಕೋ ಬೆಳೆದೆಲೆ, ಅಡಿಕೆ, ಆ ಬಾಳೆಹಣ್ಣು, ಅದೇನೇನು ಬೇಕೋ ಪೂಜೆ ಸಾಮಾನುಗಳು ಎಲ್ಲ ಬರ್ಕೊಡ್ತೀನಿ. ತಗೊಂಬರೋದು ಬಾ. ಹೆಂಗ್ರತ್ಲ ನಮ್ಮ ಪಾರಿಗೆ ತಾಳಿ ಮಾಡ್ಸಿದ್ರತ್ಲಾಗೆ ಹೆಂಗ ಅತ್ಲಾಗೆ ಅದನ್ನ ತಗೊಂಡು ಹೋದ್ರ ಆತತ್ಲಾಗೆ.
ಹ್ಞೂ, ಹೆಂಗಾತ್ಲಾಗೆ ಮದುವೆ ಮಾಡ್ಬೇಕು ಅಂತಂದು ಅವತ್ತು ತಾಳಿ ಮಾಡ್ಸಿದ್ಬತ್ಲಾಗೆ ಹೆಂಗಾತ್ಲಾಗ ಹಾಕುತ್ತತ್ಲಾಗೆ.
ಹ್ಞೂ, ಸರಿ ಬಾ, ಒಂಚೂರು ಬರ್ಕೊಡ್ತೀನಿ ಏನು ಬೇಕು ಅಂತಂದು ತಗೊಂಬರಂತಿ.
ಸರಿ ನಡಿ, ಗಡಗಡ ನಡಿ.
ನೋಡಿದ್ರ, ಅಂತ ಇಂತೂ ನನ್ನ ಮದುವೆ ಆಗೋ ಕಾಲ ಕೂಡ್ ಬಂತು ಅಂತ ಅನ್ಸುತ್ತೆ. ಹೆಂಗೋ ನಮ್ಮ ರವಿ ಏನೇನೋ ಮಾಡ್ಬಿಟ್ಟು ಓಡ್ ಬಂದ್ಬಿಟ್ಟಿದ್ದಾನೆ ಮನೆಯಿಂದ. ನಂಗಂತೂ ಇವತ್ತು ಬಹಳ ಖುಷಿಯಾಗಿದೆ. ನಂದು ರವಿದು ಮದುವೆ ಆಗ್ತಿಂದ ನಿಮಗೂ ಖುಷಿ ಆಗ್ತಿದ್ಯಾ? ಮುಂದಿನ ಸಂಚಿಕೆಯಲ್ಲಿ ನಂದು ರವಿದು ಮದುವೆ ಆಗ್ತಾ ಇರುತ್ತೆ. ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಮದುವೆಗೆ ನಿಮ್ಮ ಅಭಿನಂದನೆಗಳನ್ನು ಕೂಡ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.